ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿ ಯು ಸಿ ಪ್ರಥಮ ಪಿ ಯು ಸಿಗೆ ಸಂಬಂಧಿಸಿದಂತೆ ಇನ್ನೇನು ಅರ್ಧವಾರ್ಷಿಕ ಪರೀಕ್ಷೆ ಕೇವಲ ಕೆಲವೇ ದಿನಗಳು ಬಾಕಿ ಇದ್ದು, ನಿಮ್ಮ ಒಂದು ಮಧ್ಯವಾರ್ಷಿಕ ಪರೀಕ್ಷೆಗೆ ಇರುವಂತಹ ಸಿಲೆಬಸ್ ಪ್ರಕಾರ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅಂದರೆ ನಿಮಗೆ ಇರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳಿಗೆ, ಅಂದರೆ ಇರುವಂತಹ ಹತ್ತು ಅಂಕಗಳಿಗೆ ಯಾವ ರೀತಿಯಾಗಿ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಕೊಡ್ತಾರೆ ಅನ್ನುವಂಥದ್ದನ್ನು ನಿಮಗೆ ಪೊಯಮ್ ವೈಸು ಸಪ್ರೇಟಾಗಿ, ಆಮೇಲೆ ಲೆಸನ್ ವೈಸು ಸಪ್ರೇಟ್ ಹಾಕಿ ಕೊಟ್ಟಿದ್ದೇನೆ. ಇವುಗಳನ್ನು ನೀವು ರೆಫರ್ ಮಾಡಿದರೆ ಸುಲಭವಾಗಿ ಹತ್ತು ಅಂಕಗಳನ್ನು ಪಡೆಯುವುದರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ. ಹಾಗಿದ್ರೆ ಇದನ್ನು ನೋಡ್ತಾ ಹೋಗೋಣ. ಬಹು ಆಯ್ಕೆಯ ಪ್ರಶ್ನೆಗಳು. ದುರ್ಯೋಧನ ವಿಲಾಪ ಈ ಒಂದು ಪದ್ಯವನ್ನು ರಚಿಸಿದಂತಹ ರನ್ನ. ದುರ್ಯೋಧನ ರಣರಂಗದಲ್ಲಿ ಏನನ್ನ ಮೆಟ್ಟಿ ನಡೆದನು ಅನ್ನುವಂತಹದ್ದು ಪ್ರಶ್ನೆ. ಇದಕ್ಕೆ ಉತ್ತರವನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಆತ ಊದಿಕೊಂಡ ಒಂದು ಹೆಣಗಳ ಮೇಲೆ ಆತ ಮೆಟ್ಟಿ ನಡೆದು ಹೋಗ್ತಾನೆ. ರಣರಂಗದಲ್ಲಿ ನಡೆದು ಹೋಗುವಾಗ ದುರ್ಯೋಧನ ಯಾರ ಹೆಗಲನ್ನು ಆಶ್ರಯಿಸ್ತಾನೆ ಅಂದರೆ ಒಂದು ಸಂಜಯನ ಹೆಗಲನ್ನು ಆಶ್ರಯಿಸ್ತಾನೆ. ಶಿವನನ್ನು ಹೀಗೂ ಕರೆಯುತ್ತಾರೆ ಅಂದರೆ ಶಿವನನ್ನ ಪಿನಾಕಪಾಣಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಕುಂಭ ಸಂಭವ ಅಂತ ಅಂದ್ರೆ ಯಾರು ಅಂತಂದ್ರೆ ಕುಂಭ ಸಂಭವ ಅಂತ ಹೇಳ್ಬಿಟ್ಟು ದ್ರೋಣಾಚಾರ್ಯರಿಗೆ ಕರೆಯಲಾಗುತ್ತೆ. ಇನ್ನು ಪೊಕ್ಕರಣಾಜಿರದೊಳಿರಿನ್ ನೃಪರಿನ್ನಿಕ್ಕಿದ ನರಸುತ ಎಂಬ ದುರ್ಯೋಧನನ ಮೆಚ್ಚುಗೆಯ ಮಾತು ಇವನನ್ನ ಕುರಿತಾದದ್ದು. ನೋಡಿ, ದುರ್ಯೋಧನ ಅಭಿಮನ್ಯುವಿನನ್ನು ಕುರಿತು ಈ ರೀತಿಯಾದ ಮೆಚ್ಚುಗೆಯ ಮಾತುಗಳನ್ನು ಆಡ್ತಾನೆ. ಇನ್ನು ಚಕ್ರವ್ಯೂಹವನ್ನು ರಚಿಸಿದವರು ಯಾರು ಅಂತ ಇದೆ. ಚಕ್ರವ್ಯೂಹವನ್ನು ದ್ರೋಣಾಚಾರ್ಯರು ಜ ರಚಿಸಿರ್ತಾರೆ. ದುರ್ಯೋಧನನ ಮಗನ ಹೆಸರೇನು ಅಂತ ಇದೆ. ನೋಡಿ, ದುರ್ಯೋಧನನ ಮಗನ ಹೆಸರು ಲಕ್ಷ್ಮಣ ಕುಮಾರ. ಜನಕಂಗೆ ಜಲಾಂಜನೀಯಂ ತನೂಭವಂ ಕೊಡುವುದುಚಿತಂ ಎಂಬಲ್ಲಿ ದುರ್ಯೋಧನ ಹೇಳುತ್ತಿರುವುದು ಏನನ್ನ ಅಂತಂದ್ರೆ ಮಗ ತಂದೆಗೆ ಅಂತಿಮ ಗೌರವವನ್ನು ಸಲ್ಲಿಸುವಂತಹದ್ದು ಸರಿಯಾದ ಒಂದು ಕ್ರಮ ಅಂತ ಹೇಳ್ಬಿಟ್ಟು. ಮುಂದಿನದು ಆನಿರವೆಂ ಪೃತೆಯರಿವಳ್ ದಾನವರಿಪು ಅರಿವನ್ ಅರ್ಕನರಿವಂ ಎಂಬ ಸಾಲುಗಳಲ್ಲಿನ ವ್ಯಕ್ತಿಗಳನ್ನು ಕ್ರಮವಾಗಿ ಬರೆಯಿರಿ ಅಂತ ಇದೆ. ಈ ಮಾತನ್ನು ದುರ್ಯೋಧನ ಹೇಳ್ತಾನೆ. ಇದನ್ನ ಆನರಿವೆಂ ಅಂದ್ರೆ ನನಗೆ ಗೊತ್ತಿದೆ, ಪೃತೆಯರಿವಳ್ ಅಂದ್ರೆ ಕುಂತಿಗೆ ಗೊತ್ತಿದೆ, ಹಾಗೆ ದಾನವರಿಪು ಅಂತ ಹೇಳ್ಬಿಟ್ಟು ಕೃಷ್ಣನನ್ನ ಕರೆಯಲಾಗುತ್ತೆ. ಹಾಗೆ ಅರ್ಕನರಿವಂ, ಅರ್ಕ ಅಂದ್ರೆ ಸೂರ್ಯ ಅಂತ ಹೇಳ್ಬಿಟ್ಟು, ಹೀಗಾಗಿ ದುರ್ಯೋಧನ, ಕುಂತಿ, ಕೃಷ್ಣ ಮತ್ತೆ ಸೂರ್ಯ ಈ ಒಂದು ಸತ್ಯವನ್ನ ತಿಳಿದಿರ್ತಾರೆ. ಯಾವ ಸತ್ಯವನ್ನ? ಕರ್ಣ ಯಾರ ಮಗ ಅನ್ನುವಂಥದ್ದು. ಇವನನ್ನ ದಿವ್ಯಜ್ಞಾನಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ ಅಂತಂದ್ರೆ ಸಹದೇವನನ್ನ ದಿವ್ಯಜ್ಞಾನಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಇನ್ನು ಅಂಗಾಧಿಪತಿ ಯಾರು ಅಂತಂದ್ರೆ ಕರ್ಣನಿಗೆ ಅಂಗಾಧಿಪತಿ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಹರಿಯುವ ಕರ್ಣನಿಂದ ಏನನ್ನು ದಾನವಾಗಿ ಪಡೆದನು? ಹರಿಯು ಕರ್ಣನಿಂದ ಏನನ್ನು ದಾನವಾಗಿ ಪಡಿತಾನೆ ಅಂದರೆ ಕವಚವನ್ನು ದಾನವಾಗಿ ಪಡಿತಾನೆ. ಮುಂದಿನ ಒಂದು ಪದ್ಯ ವಚನಗಳು. ಅಲ್ಲಮ ಪ್ರಭುವಿನ ವಚನಗಳನ್ನು ನೋಡ್ತಾ ಹೋಗೋಣ. ಅಲ್ಲಮ ಪ್ರಭುವಿನ ಅಂಕಿತ ಯಾವುದು ಅಂತ ಇದೆ. ಅಲ್ಲಮ ಪ್ರಭುವಿನ ಅಂಕಿತ ಗುಹೇಶ್ವರ. ಅಲ್ಲಮನ ವಚನಗಳಲ್ಲಿ ಕಾಲುಗಳನ್ನು ಯಾವುದಕ್ಕೆ ಹೋಲಿಸಲಾಗಿದೆ ಅಂದರೆ ಗಾಲಿಗಳಿಗೆ ಹೋಲಿಸಲಾಗಿದೆ. ಅಲ್ಲಮನ ವಚನದಲ್ಲಿ ದೇಹವೆಂಬುದು ತುಂಬಿದಂತಹ ಒಂದು ಬಂಡಿಗೆ ಹೋಲಿಸಲಾಗಿದೆ. ಹೊಟ್ಟೆಯ ಮೇಲೆ ಕಟ್ಟೋಗರದ ಮೊಟ್ಟೆಯ ಕಟ್ಟಿದಡೇನು ಅಂತಂದ್ರೆ ಹಸಿದಂತಹ ಅವರಿಗೆ ಅನ್ನದ ಉಂಡೆಯನ್ನ ಹೊಟ್ಟೆಯ ಮೇಲೆ ಕಟ್ಟಿದರೆ ಯಾವುದೇ ರೀತಿಯಾದಂತಹ ಉಪಯೋಗ ಇಲ್ಲ ಅನ್ನುವಂಥದ್ದು, ಅನ್ನದ ಉಂಡೆಯನ್ನು ಕಟ್ಟುವುದು ಅನ್ನುವಂಥದ್ದು ಇದರ ಅರ್ಥ. ಇಟ್ಟ ಕಲ್ಲು ಇಲ್ಲಿ ಸಿಕ್ಕರೆ ಲಿಂಗವೇ ಎಂದು ಕೇಳ್ ಎಂದು ಕೇಳುತ್ತಾನೆ ಅಲ್ಲಮ. ಎಲ್ಲಿ ಅಂದರೆ ಮೆಳೆಯ ಮೇಲೆ. ಮುಂದಿನದು, ಹಸಿದವರಿಗೆ ಇದನ್ನು ನೀಡಬೇಕೆಂದು ಅಲ್ಲಮ ಹೇಳುತ್ತಾರೆ ಅಂದರೆ ತುತ್ತು ಅನ್ನವನ್ನು ನೀಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಮ ಪ್ರಭುವರು ಹೇಳ್ತಾರೆ. ಮುಂದಿನ ಒಂದು ಪದ್ಯ ಗಟ್ಟಿಬಾಳಯ್ಯನವರ ವಚನಗಳು. ದಯೆ ಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ ಅಂದರೆ ಇರಿಯುವಂತಹ ಆಯುಧಕ್ಕೆ ದಯೆ ಧರ್ಮದ ಮೊನೆ ಇರುವುದಿಲ್ಲ. ತಪವನ್ನು ಗಟ್ಟಿಬಾಳಯ್ಯ ಏನಂತ ಹೇಳ್ಬಿಟ್ಟು ಕರೀತಾರೆ ಅಂತಂದ್ರೆ ತಪವನ್ನ ಗಟ್ಟಿಬಾಳಯ್ಯನವರು ಬಂಧನ ಅಂತ ಹೇಳ್ಬಿಟ್ಟು ಕರೀತಾರೆ. ನಗೆಗೀಡಾಗುವುದು ಯಾವುದು ಅಂದ್ರೆ ಕಟ್ಟುನಿಟ್ಟಿನ ಒಂದು ವ್ರತದ ಭಾಷೆಗೆ ಅದು ನಗೆಗೀಡಾಗುತ್ತದೆ. ಭಾಷೆಹೀನರ ಕಂಡು ಏನಾಯ್ತೆಂದು ಗಟ್ಟಿಬಾಳಯ್ಯನವರು ಏನು ಹೇಳ್ತಾರೆ ಅಂದರೆ ನಾಚಿಕೆ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದು ಗಟ್ಟಿಬಾಳಯ್ಯನವರ ವಚನಗಳ ಅಂಕಿತ ಅಂದರೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಲೇಸು ಮರೆತು ಕಷ್ಟಕ್ಕೆ ಕಡಿದಾಡುವ ಎಂಬ ಮಾತಿನ ಅರ್ಥ ಒಳಿತನ್ನ ಮರೆತ್ಬಿಟ್ಟು ಕೆಡಕನ್ನೇ ಬಯಸುವಂತಹದ್ದು ಅಂತ ಅರ್ಥ. ಪದ್ಯ ವಚನಗಳು. ಅಕ್ಕ ಮಹಾದೇವಿಯವರ ವಚನಗಳನ್ನು ಕುರಿತು ನೋಡೋಣ. ಅಕ್ಕನು ಹೇಳುವ ತೊಡರು ಯಾವುದು ಅಂತ ಇದೆ. ಅಕ್ಕನು ಹೇಳುವಂತಹ ತೊಡಲು ರತ್ನದ ಸಂಕೋಲೆ. ಇದು ಲೋಕದ ಚೇಷ್ಟೆಗೆ ಬೀಜವಾಗಿದೆ ಅಂದರೆ ರವಿ ಲೋಕದ ಚೇಷ್ಟೆಗೆ ಬೀಜವಾಗಿದೆ. ಹಾಗೆ ಅಕ್ಕ ಮಹಾದೇವಿಯವರ ಪ್ರಕಾರ ಭವ ಕೆಡುವುದು ಯಾವಾಗ ಅಂದರೆ ಮನ ಚೆನ್ನ ಮಲ್ಲಿಕಾರ್ಜುನನಲ್ಲಿ ಸಿಲುಕಿದಾಗ. ಹಾಗೆ ಸತ್ಯವ ನುಡಿಯುವುದು ಯಾವುದಕ್ಕೆ ಶೃಂಗಾರ ಅಂತಂದರೆ ಸತ್ಯವನ್ನು ನುಡಿಯುವಂತಹದ್ದು ವಚನಕ್ಕೆ ಶೃಂಗಾರ. ಇನ್ನು ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು ಅಂತ ಇದೆ, ಅದು ಚೆನ್ನಮಲ್ಲಿಕಾರ್ಜುನ ಅನ್ನುವಂತಹದ್ದು. ಹಾಗೆ ಮುಂದಿನ ಒಂದು ಪದ್ಯ ದೇವನೊಲಿದನ ಕುಲವೇ ಸತ್ಕುಲಂ ಅನ್ನುವಂತಹದ್ದು. ಚೋಳದೇಶವು ಇವರಿಗೆ ನೆಲೆಯಾಗಿತ್ತು. ಚೋಳದೇಶವು ಶಿವಭಕ್ತರಿಗೆ ನೆಲೆಯಾಗಿತ್ತು. ಚೋಳ ದೇಶವನ್ನ ಆಳುತ್ತಿದ್ದ ದೊರೆ ಯಾರು ಅಂದ್ರೆ ಅದು ಕರಿಕಾಲ ಚೋಳ. ಚೆನ್ನಯ್ಯ ಮಾಡುತ್ತಿದ್ದಂತಹ ಕಾಯಕ ಯಾವುದು ಅಂದ್ರೆ ಆತ ಅರಮನೆಗೆ ಕಾಡಿನಿಂದ ಮೇವಿನ ಹುಲ್ಲನ್ನ ತರುವಂತಹ ಕೆಲಸವನ್ನ ಆತ ಮಾಡ್ತಾ ಇದ್ದ. ಚೆನ್ನಯ್ಯ ಹುಲ್ಲನ್ನ ಯಾವುದರ ಮೇಲೆ ಏರ್ಕೊಂಡು ಬರ್ತಾ ಇದ್ದ ಅಂತಂದ್ರೆ ಆತ ಕುದುರೆಯ ಮೇಲೆ ಏರ್ಕೊಂಡು ಬರ್ತಾ ಇದ್ದ. ತಿಲದ ತೈಲದ ತೆರದಿ ಕಾಷ್ಟದಗ್ನಿಯ ತೆರದಿ ನೆಲದ ಮರೆಯೊಳಗೆ ತೊಳಗುವ ನಿಧಾನದ ತೆರದಿ ಎಂಬಲ್ಲಿ ಚೆನ್ನಯ್ಯನ ಭಕ್ತಿಯನ್ನು ಹೀಗೆ ವರ್ಣಿಸಲಾಗಿದೆ ಅಂತಂದ್ರೆ ಅಲ್ಲಿ ಭಕ್ತಿ ಇದೆ, ಆದರೆ ಅದು ಹೊರಲೋಕಕ್ಕೆ ಕಾಣ್ತಾ ಇಲ್ಲ ಅನ್ನುವಂಥದ್ದು. ಶಿವನು ಯಾರ ಜೊತೆ ಊಟ ಮಾಡ್ತಾನೆ ಅಂತಂದ್ರೆ ಆತ ಚೆನ್ನಯ್ಯನ ಜೊತೆ ಊಟವನ್ನ ಮಾಡ್ತಾನೆ. ಓಹೋ, ವಿಚಾರವಿಲ್ಲದೆ ಇಂತು ಮಾಳ್ಪರೆ, ಆಹಾ ನಿಮ್ಮರಸುತನವೆಲ್ಲಿ ಮಾಳ್ಪರೆ ಎಂಬ ಸಾಲುಗಳಲ್ಲಿ ಶಿವರಾಜನಿಗೆ ಏನು ಹೇಳ್ತಾ ಇದ್ದಾನೆ ಅಂತಂದ್ರೆ, ಯೋಚಿಸದೆ ಅಧಿಕಾರ ಪ್ರದರ್ಶಿಸುತ್ತಿರುವೆಯಾ ಅಂತ ಹೇಳ್ಬಿಟ್ಟು ಅವರು ಪ್ರಶ್ನಿಸ್ತಾರೆ. ಚೆನ್ನಯ್ಯನನ್ನು ಹುಡುಕಲು ಚೋಳರಾಜ ಯಾರನ್ನ ಕಳಿಸ್ತಾನೆ ಅಂದರೆ ದೂತರನ್ನ ಕಳಿಸ್ತಾನೆ. ಚೋಳರಾಜ ಚೆನ್ನಯ್ಯನನ್ನ ಶಿವಾಲಯಕ್ಕೆ ಹೇಗೆ ಕರೆತರ್ತಾನೆ ಅಂದರೆ ಆತ ಆನೆಯ ಮೇಲೆ ಕೂರಿಸ್ಕೊಂಡ್ಬಿಟ್ಟು ಕರೆತರ್ತಾನೆ. ಇದು ಕೈಲಾಸದಲ್ಲಿ ಚೆನ್ನಯ್ಯನಿಗೆ ಸಿಕ್ಕ ಪದವಿ ಅಂತ ಇದೆ. ಆತನಿಗೆ ಗಣಪದವಿ ದೊರೆಯುತ್ತೆ. ಹಾಗೆ ಮುಂದಿನ ಒಂದು ಪದ್ಯವನ್ನ ನೋಡೋದಾದ್ರೆ, ಹಲುಬಿದ ಕಲ್ಮರಂ ಕರಗುವಂತೆ ಅನ್ನುವಂಥದ್ದು. ಸೀತೆಯನ್ನ ಕಾಡಿಗೆ ಕರೆದುಕೊಂಡು ಹೋದವರು ಯಾರು ಅಂತಂದ್ರೆ ಅದು ಲಕ್ಷ್ಮಣ. ಸೀತೆಯನ್ನ ಕುರಿತು ರಾಮನ ಆಜ್ಞೆ ಏನಾಗಿತ್ತು ಅಂದ್ರೆ ಆತನ ಆಕೆಗೆ ಕಾಡಿಗೆ ಬಿಟ್ಟು ಬರುವಂತಹದ್ದು ಆಗಿತ್ತು. ಲಕ್ಷ್ಮಣನ ಮಾತು ಕೇಳಿದ ಸೀತೆ ಭೂಮಿಗೆ ಹೇಗೆ ಬೀಳ್ತಾಳೆ ಅಂತಂದ್ರೆ ಗೊನೆ ಬಿಟ್ಟ ಬಾಳೆ ಗಿಡವೊಂದು ಬಿರುಗಾಳಿಯ ಹೊಡೆತಕ್ಕೆ ಬೀಳುವಂತೆ ಆಕೆ ಬೀಳ್ತಾಳೆ. ಹಾಗೆ ಕಾಡಿನಲ್ಲಿ ತನಗೆ ಯಾರ ನೆರವುಂಟು ಅಂತ ಹೇಳ್ಬಿಟ್ಟು ಸೀತೆ ಹೇಳ್ತಾಳೆ ಅಂದ್ರೆ ಆಕೆ ಕ್ರೂರ ಮೃಗಗಳ ಒಂದು ನೆರವು ನನಗೆ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಣನಿಗೆ ಹೇಳ್ತಾಳೆ. ಸೀತೆ ಇವನಲ್ಲಿ ತಪ್ಪಿಲ್ಲವೆಂದು ಹೇಳ್ತಾಳೆ. ಕರುಣಾಳುವಾದಂತಹ ಒಬ್ಬ ರಾಘವನಲ್ಲಿ ಯಾವುದೇ ರೀತಿಯಾದಂತಹ ತಪ್ಪು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೀತೆ ಲಕ್ಷ್ಮಣನಿಗೆ ಏನೆಂದು ಹಾರೈಸಿ ಬೀಳ್ಕೊಡ್ತಾಳೆ ಅಂದ್ರೆ, ನಿನಗೆ ಮಾರ್ಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಕೂಡ ಸುಖವೇ ನಿನಗೆ ಸಿಗಲಿ ಅಂತ ಹೇಳ್ಬಿಟ್ಟು ಆಕೆ ಹೇಳ್ತಾಳೆ. ಹಾಗೆ ವಾಲ್ಮೀಕಿ ಇವಳನ್ನ ಭೂಜಾತೆ ಅಂತ ಹೇಳ್ಬಿಟ್ಟು ಕರೀತಾರೆ. ಅಂದ್ರೆ ಸೀತೆಗೆ ಭೂಜಾತೆ ಅಂತ ಹೇಳ್ಬಿಟ್ಟು ಕರೀತಾರೆ. ವಾಲ್ಮೀಕಿ ಏನನ್ನ ಹುಡುಕ್ತಾ ಸೀತೆ ಇದ್ದಂತಹ ಸ್ಥಳಕ್ಕೆ ಬರ್ತಾರೆ ಅಂದ್ರೆ ಯೂಪವನ್ನ, ಯೂಪ ಅಂತ ಅಂದ್ರೆ ಯಜ್ಞದ ಕುದುರೆಗಳನ್ನ ಕಟ್ಟುವಂತಹ ಒಂದು ಕಂಬಕ್ಕೆ ಯೂಪ ಅಂತ ಹೇಳ್ಬಿಟ್ಟು ಕರೀತಾರೆ. ಆ ಯೂಪವನ್ನ ಉಳು ಹುಡುಕೊಂಡ್ಬಿಟ್ಟು ವಾಲ್ಮೀಕಿ ಮುನಿಗಳು ಕಾಡಿಗೆ ಬಂದಿರ್ತಾರೆ. ರಾವಣಾರಿ ಅಂದ್ರೆ ಯಾರು ಅಂದ್ರೆ ರಾವಣನನ್ನ ಕೊಂದಂಥವನಿಗೆ ರಾವಣಾರಿ ಅಂತ ಹೇಳ್ತಾರೆ. ಆತನ ರಾಮ. ಧರ್ಮದೇವತೆ ಜಗಜ್ಜನನಿ ಜಾಹ್ನವಿ ಎಂದರೆ ಯಾರು ಅಂತಂದ್ರೆ ಅದು ಗಂಗೆಗೆ ಧರ್ಮದೇವತೆ ಅಂತ ಹೇಳ್ಬಿಟ್ಟು ಕರೆಯಲಾಗುತ್ತೆ. ಸೀತೆಗೆ ಕಾಡಿನಲ್ಲಿ ಆಶ್ರಯವನ್ನ ಕೊಟ್ಟಂತಹವರು ವಾಲ್ಮೀಕಿ ಮುನಿಗಳು.
ಹಾಗೆ ದೇವ ಬಿಡು ಶೋಕಮಂ ಪುತ್ರ ಯುಗಮಂ ಪಡೆವೆ ಎಂಬ ವಾಲ್ಮೀಕಿ ಮುನಿಗಳ ಮಾತಿನ ಅರ್ಥ ಅಂದರೆ ದುಃಖವನ್ನು ಸೀತೆಗೆ ಹೇಳ್ತಾರೆ ಇದನ್ನ, ದುಃಖವನ್ನು ಬಿಡು, ಅವಳಿ ಗಂಡು ಮಕ್ಕಳನ್ನು ನೀನು ಪಡಿತೀಯ ಅನ್ನುವಂತಹ ಒಂದು ಮಾತನ್ನು ವಾಲ್ಮೀಕಿ ಮುನಿಗಳು ಆಕೆಗೆ ಹೇಳ್ತಾರೆ. ಮುಂದಿನದು ತಲ್ಲಣಿಸದಿರು ಕಂಡ್ಯ ತಾಳು ಮನವೇ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಇದನ್ನು ಕನಕದಾಸರು ರಚಿಸಿದ್ದಾರೆ. ವೃಕ್ಷವು ಎಲ್ಲಿ ಹುಟ್ಟಿತ್ತು ಅಂದರೆ ಲುಕ್ಷ ವೃಕ್ಷವು ಬೆಟ್ಟದ ತುದಿಯಲ್ಲಿ ಹುಟ್ಟಿತ್ತು. ಮೃಗ ಪಕ್ಷಿಗಳು ಎಲ್ಲಿ ಆಡ್ತಾ ಇದ್ವು ಅಂದರೆ ಅಡವಿಯಲ್ಲಿ ಆಡ್ತಾ ಇದ್ವು. ಯಾವ ತೆರದಿ ಸ್ವಾಮಿ ನಮ್ಮನ್ನ ಬಿಡದೆ ರಕ್ಷಿಸುವನು ಅಂದರೆ ಪಡೆದಂತಹ ಜನನಿಯ ತೆರದಿ. ಅರಗಿಣಿಗೆ ಈ ಬಣ್ಣವನ್ನು ಬರೆಯಲಾಗಿದೆ ಅಂದರೆ ಹಸಿರು ಬಣ್ಣವನ್ನು ಬಳಿಯಲಾಗಿದೆ. ಕಪ್ಪೆಗಳು ಎಲ್ಲಿ ಹುಟ್ಟಿ ಕೂಗುತ್ತವೆ ಅಂದರೆ ಕಲ್ಲಿನಲ್ಲಿ ಹುಟ್ಟಿ ಕೂಗುತ್ತವೆ. ಹಾಗೆ ಮುಂದಿನ ಒಂದು ಪದ್ಯ ಅಂದರೆ ಶಿಶು ಮಕ್ಕಳಿಗೊಲಿದ ಮಹಾದೇವ ಅನ್ನುವಂಥದ್ದು. ಇದು ಒಂದು ಜನಪದ ಕಾವ್ಯ. ಮಾದೇವ ಎಲ್ಲಿವರೆಗಿದ್ದಾನೆ ಅಂದರೆ ಮೂಡಲ ಮನೆ. ಮೂಡಲ ಮನೆ ಅಂದರೆ ಪೂರ್ವ ದಿಕ್ಕಿನಲ್ಲಿ ಒಂದು ಬೆಟ್ಟದಲ್ಲಿ ಆತ ಹೊರಗಿದ್ದಾನೆ. ಇವಳ ಮಕ್ಕಳನ್ನ ಮಾದೇವ ದತ್ತುವಾಗಿ ಪಡಿತಾನೆ ಅಂದರೆ ಸಂಕಮ್ಮನ ಮಕ್ಕಳನ್ನ ದತ್ತುವಾಗಿ ಪಡಿತಾನೆ. ಶಿಶು ಮಕ್ಕಳು ಹೂ ತರಲು ಎಲ್ಲಿ ಹೋಗಿರ್ತಾರೆ ಅಂದರೆ ಕಡ್ಡಿ ಹಳ್ಳಕ್ಕೆ ಹೋಗಿರ್ತಾರೆ. ಮಾದೇವ ಶಿಶು ಮಕ್ಕಳ ಸತ್ಯ ನೋಡಲು ಏನನ್ನ ಮಾಡ್ಬೇಕಂತ ಅಂತಾನೆ ಅಂತಂದರೆ ಅವರನ್ನು ಪರೀಕ್ಷಿಸ್ಬೇಕು ಅಂತ ಹೇಳ್ಬಿಟ್ಟು ಆತ ಯೋಚಿಸ್ತಾನೆ. ಹಾಗೆ ಮಳೆಯನ್ನು ಕಳುಹಿಸು ಅಂತ ಹೇಳ್ಬಿಟ್ಟು ದೇವಿ ಮಾದೇವ ಇವನಿಗೆ ಕೇಳ್ತಾನೆ ಅಂದರೆ ದೇವೇಂದ್ರನನ್ನ ಆತ ಕೇಳ್ತಾನೆ. ಇಂತಹ ಸುಂಟರ ಗಾಳಿ ಕಳಿಸಲು ಮಾದೇವ ವಾಯುದೇವನಿಗೆ ಹೇಳ್ತಾನೆ ಅಂದರೆ ಜಗತ್ತೆಲ್ಲ ಬುಗುರಿ ತಿರುಗುವಂತಹ ರೀತಿಯಾದಂತಹ ಒಂದು ಸುಂಟರ ಗಾಳಿ ಬರುವಂತೆ ಮಾದೇವ ವಾಯುದೇವನಿಗೆ ಕೇಳ್ತಾನೆ. ಇನ್ನು ಕೆಂಡಗಣ್ಣನ ಮಾತಿಗೆ ನೀವುತ್ರ ಹೇಳಿರೋ ಏನ್ರಪ್ಪ ಒಪ್ಕೊಂಡೋ ಮಾದೇವ, ನಿಮ್ಮ ಒಪ್ಪುದಂಗೆ ಮಾಡ್ತೀವಿ. ಈ ಸಾಲುಗಳಲ್ಲಿ ಬರುವಂತಹ ಕೆಂಡಗಣ್ಣಯ್ಯ ಮತ್ತು ಅವನ ಮಾತಿಗೆ ಒಪ್ಪಿದವರು ಕ್ರಮವಾಗಿ ಯಾರು ಅಂತಂದರೆ ಕೇಳಿದಂತಹವರು ಮಾದೇವ, ಹಾಗೆ ಅದಕ್ಕೆ ಒಪ್ಪಿಕೊಂಡಂತಹವರು ದೇವತೆಗಳು. ಮಾದೇವ ಮಳೆ, ಗಾಳಿ, ಗುಡುಗು ಮತ್ತು ಸಿಡಿಲುಗಳನ್ನು ಕಳಿಸಲು ಕ್ರಮವಾಗಿ ಇವರುಗಳಿಗೆ ಹೇಳಿದ ಅಂತಂದರೆ ಆತ ದೇವೇಂದ್ರ. ನೋಡಿ, ದೇವೇಂದ್ರ, ವಾಸುದೇವ, ಗುಡುಗಾಜಮ್ಮ ಹಾಗೆ ಮತ್ತೆ ಬೊಮ್ಮದೇವನಿಗೆ ಕೇಳ್ತಾರೆ. ಅಂದರೆ ನೋಡಿ, ಇಲ್ಲಿ ಈ ಅನ್ನುವಂತಹದ್ದು ಸರಿಯಾದ ಉತ್ತರ. ದೇವೇಂದ್ರನನ್ನ ಹಾಗೆ ವಾಸುದೇವ, ಗುಡುಗಾಜಮ್ಮ ಮತ್ತು ಬೊಮ್ಮದೇವನನ್ನ ಮಾದೇವ ಕೇಳ್ತಾನೆ. ಹಾಗೆ ಜೋರು ಮಳೆಯಲ್ಲಿ ನೀರು ಹನಿಗಳು ಹೇಗಿದ್ದವು ಅಂದರೆ ಒಂದೊಂದು ಚೆಂಡಿನ ಗಾತ್ರದಂತಹ ಒಂದು ರೀತಿಯಲ್ಲಿ ಮಳೆಯ ಹನಿಗಳು ಬೀಳ್ತಾ ಇದ್ವು.
ಹಾಗೆ ಗಂಗೆ ಸುರಿಯುವ ರಭಸ ಹೇಗಿತ್ತು ಅಂದರೆ ಅದು ಭೂಮಿ ಆಕಾಶ ಒಂದಾಗುವಂಥ ರೀತಿಯಲ್ಲಿ ಅದು ಕಾಣಿಸ್ತಾ ಇತ್ತು. ಗಂಗಮ್ಮ ಏನನ್ನ ಹೊತ್ಕೊಂಡು ಹೋದ್ಲು ಅಂತಂದರೆ ಗಂಗಮ್ಮ ಮದ್ದಾನೆಯ ಹಿಂಡನ್ನೇ ಹೊತ್ಕೊಂಡು ಹೋದ್ಲು. ಅಂದರೆ ಅಷ್ಟು ರಭಸವಾಗಿ ಮಳೆ ಸುರಿತಾ ಇತ್ತು. ಹಾಗೆ ನೀರಿನ ಸುಳಿಗೆ ಸಿಕ್ಕಿ ಗರಗರನೆ ತಿರುಗಿದ್ದು ಯಾರು ಅಂದರೆ ಅದು ಮಾದೇವ. ಮಾದೇವ ಯಾವುದಕ್ಕೆ ಒಲಿದನು ಅಂತಂದರೆ ಆತ ಶಿಶು ಮಕ್ಕಳ ಒಂದು ಪ್ರೇಮಕ್ಕೆ ಒಲಿತಾನೆ. ಇನ್ನು ನಂಬಿದವರ ಮನದಲ್ಲಿ ಮಾದೇವ ಹೀಗಿರುತ್ತಾನೆ ಅಂತಂದರೆ ಆತ ತುಂಬಿ ತುಳುಕಾಡ್ತಾ ಇರ್ತಾನೆ. ಮುಂದಿನ ಒಂದು ಪದ್ಯ ಅಖಂಡ ಕರ್ನಾಟಕ ಅನ್ನುವಂಥದ್ದು. ಈ ಒಂದು ಅಖಂಡ ಕರ್ನಾಟಕ ಪದ್ಯವನ್ನು ರಚಿಸಿದಂತಹವರು ಕುವೆಂಪುರವರು. ಅಕರ್ಣ ಅಖಂಡ ಕರ್ನಾಟಕವನ್ನು ಹರಸುತ್ತಿರುವವರು ಯಾರು ಅಂತಂದರೆ ಅದು ಗಾಂಧಿ. ಇಂದು ಬಂದು ನಾಳೆ ಹೋಗುವುದು ಯಾವುದು ಅಂದರೆ ರಾಜಕಾರಣಿಗಳು ರಚಿಸಿದಂತಹ ಸಚಿವ ಮಂಡಲವು ಇಂದು ಬಂದು ನಾಳೆ ಹೋಗುವಂಥದ್ದು. ಸಿರಿಗನ್ನಡವನ್ನ ಇವರಿಗೆ ಹೋಲಿಸಲಾಗಿದೆ ಅಂತಂದರೆ ಸರಸ್ವತಿಗೆ ಹೋಲಿಸಲಾಗಿದೆ. ಅಖಂಡ ಕರ್ನಾಟಕದ ಚಕ್ರವರ್ತಿ ಯಾರು ಅಂತಂದರೆ ಅದು ನೃಪತುಂಗ. ಇವನು ಅಖಂಡ ಕರ್ನಾಟಕದ ಶಾಶ್ವತ ಮುಖ್ಯಮಂತ್ರಿ ಅಂದರೆ ಅದು ಪಂಪ. ಹಾಗೆ ಸರಸ್ವತಿಯು ಯಾವ ಸಂಸ್ಕೃತಿಯನ್ನ ಮೆರೆಯಲು ಕರ್ನಾಟಕವನ್ನ ರಚಿಸಿದ್ದಾಳೆ ಅಂತಂದ್ರೆ ಅದು ಆತ್ಮ ಸಂಸ್ಕೃತಿಯನ್ನ ಮೆರೆಯಲು ಕರ್ನಾಟಕವನ್ನ ರಚಿಸಿದ್ದಾಳೆ. ಹಾಗೆ ಕರ್ನಾಟಕವು ಯಾರು ಹೃದಯದಲ್ಲಿ ಹೊತ್ತಿರುವಂತಹ ದೀಪವಾಗಿದೆ ಅಂದರೆ ಶರಣರು ಒಂದು ಹೃದಯದಲ್ಲಿ ಹೊತ್ತಿರುವಂತಹ ದೀಪವಾಗಿದೆ. ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ ಎಂದು ಹೇಳುವ ಕವಿ ಅದನ್ನು ಈ ಕ್ರಮದಲ್ಲಿ ವರ್ಣಿಸಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಸರಿಯಾದಂತಹ ಉತ್ತರ ಮಂತ್ರಕಣ, ಶಕ್ತಿಕಣ, ತಾಯಿ ಕಣ ಮತ್ತು ದೇವಿ ಕಣ ಅಂತ ಹೇಳ್ಬಿಟ್ಟು ಅದನ್ನು ಕವಿಗಳು ವರ್ಣಿಸ್ತಾರೆ. ಎಂದಿಗೆ ಅನ್ನುವಂತಹ ಒಂದು ಪದ್ಯ ಬಿ ಸಿ ರಾಮಚಂದ್ರ ಶರ್ಮಾ ಅವರು ರಚಿಸಿರುವಂತಹದ್ದು. ಹುಟ್ಟಿನೊಂದಿಗೆ ಅಂಟಿ ಬಂದಿರುವಂತಹ ಇದನ್ನ ಕಳೆಯಬೇಕು ಅಂದರೆ ಚಿತ್ತದಾಸ್ಯವನ್ನ ಕಳೆಯಬೇಕು. ದವಡೆ ಇದರ ಸಲುವಾಗಿ ದಣದಿದೆ ಅಂದರೆ ಮೆಲುಕು ಹಾಕಿ ಅದು ದಡದಿದೆ. ನಾಡು ಇದಕ್ಕೆ ತಾಳವನ್ನು ಹೊಡೆದಿದೆ ಅಂದರೆ ಉನ್ಮತ್ತವಾದಂತಹ ನಾಟ್ಯಕ್ಕೆ ನಾಡು ತಾಳ ಹೊಡೆದಿದೆ. ಇನ್ನು ಕಡಲನ್ನ ಕಡೆದಾಗ ಇದು ಬಂದಿತು ಏನು, ಅದು ವಿಷ ಬಂದಿತು. ನಾಡಿಗೆ ಇವರ ಕಾಟ ಕೊನೆಗೊಂಡಿದೆ. ಯಾರಿಗೆ? ಕಡಲುಗಳ್ಳರ ಒಂದು ಕಾಟ ಕೊನೆಗೊಳ್ಳಿದೆ. ಇವರು ಕ್ಷಾತ್ರವಧೆಯನ್ನ ಮಾಡಿದವರು. ಯಾರು ಕ್ಷಾತ್ರವಧೆಯನ್ನ ಮಾಡ್ತಾರೆ ಅಂತಂದ್ರೆ ಅದು ಪರಶುರಾಮ. ಇರುಳ ಬಸಿರ ಬಗೆದು ಬರಬೇಕಾಗಿರುವುದು ಯಾವುದು ಅಂದ್ರೆ ಅದು ಉದಯ ರಾಗ. ಇಷ್ಟು ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಇರುವಂತಹ ಪದ್ಯಗಳು. ಈ ಸಂಪೂರ್ಣವಾದಂತಹ ಪದ್ಯಗಳಿಗೂ ಕೂಡ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ಕೊಟ್ಟೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಗದ್ಯಗಳಿಗೆ ಸಂಬಂಧಿಸಿದಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು.